Davanagere ಜಿಲ್ಲೆ ಚನ್ನಗಿರಿ ತಾಲೂಕಿನ ಚನ್ನಗಿರಿ ನಗರದ ಪುರಸಭೆ ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ ನಡೆಸಲಾಯಿತು. ಕಾಂಗ್ರೆಸ್ ಪಕ್ಷದಿಂದ ಸರ್ವಮಂಗಳ ಅವರು ಉಪಾಧ್ಯಕ್ಷೆಯಾಗಿ ಆಯ್ಕೆಯಾದರು. 23 ಸದಸ್ಯರಿಂದ ಪುರಸಭಾ ಕಚೇರಿಯಲ್ಲಿ ಮತದಾನ ನಡೆಸಲಾಗಿದ್ದು, ಸರ್ವಮಂಗಳ 14 ಮತಗಳನ್ನು ಪಡೆಯುವ ಮೂಲಕ ಉಪಾಧ್ಯಕ್ಷೆಯಾಗಿ ಆಯ್ಕೆಯಾಗಿದ್ದಾರೆ. ಅಧ್ಯಕ್ಷರು ಮತ್ತು ಉಪಾಧ್ಯಕ್ಷರ ಚುನಾವಣೆ AC Abhishek, tahsildar Shankarappa Kattimani chief officer ನೇತೃತ್ವದಲ್ಲಿ ನಡೆಯಿತು. ಮಾಜಿ ಉಪಾಧ್ಯಕ್ಷರಾದ ಜರೀನಾ ಬಿ, ನೂರ್ಜನ್, ಅಮೀರ್ ಅಹಮದ್, ಸೈಯದ್ ತನ್ವೀರ್, ಶ್ರೀಕಾಂತ್, ಶಶಿಧರ್, ಗಾದ್ರಿ ರಾಜು, ಸೈಯದ್ ಗೌಸ್ಪೀರ್, ನಾಮಿನಿ ಸದಸ್ಯರುಗಳು, ಚನ್ನಗಿರಿ ಬ್ಲಾಕ್ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದ ಸಿಎಚ್ ಶ್ರೀನಿವಾಸ್, ಬ್ರೆಡ್ ಯೂಸುಫ್, ಅರುಣಳ್ಳಿ ವಿಜಿಗೌಡ್ರು, ಮಾವಿನಕಟ್ಟೆ ಶ್ರೀಕಾಂತ್, ಜೋಳದಲ್ ಕುಮಾರ್, ಮುದುಗೆರೆ ಗಿರೀಶ್, ಸಂತೆಬೆನ್ನೂರು ರಾಜಣ್ಣ ಹಾಗೂ ದಾವಣಗೆರೆ ಲೋಕಸಭಾ ಸಂಸದರಾದ ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಮತ್ತು ಚನ್ನಗಿರಿ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಶಿವಗಂಗಾ ಬಸವರಾಜ್ ಅಧ್ಯಕ್ಷರು ಹಾಗೆ ಉಪಾಧ್ಯಕ್ಷರಿಗೆ ಸನ್ಮಾನಿಸಿ ಅಭಿನಂದಿಸಿದರು. ಯಾವುದೇ ಭೇದಭಾವ ಇಲ್ಲದ ಹಾಗೆ ಕೆಲಸ ಕಾರ್ಯ ಹಾಗೂ ಸ್ವಚ್ಛತೆ ಕಾಪಾಡಿಕೊಳ್ಳಿ ಎಂದು ಡಾಕ್ಟರ್ ಪ್ರಭಾ ಮಲ್ಲಿಕಾರ್ಜುನ್ ಸಲಹೆ ನೀಡಿದರು. ಇದೇ ವೇಳೆ ನಗರ ಘಟಕದ ಅಲ್ಪಸಂಖ್ಯಾತರ ಅಧ್ಯಕ್ಷರಾದ ಮೊಹಮ್ಮದ್ ಇರ್ಫಾನ್, ನೌಶಾದ್, ಅಸಂಘಟಿತ ಕಾರ್ಮಿಕರ ಅಧ್ಯಕ್ಷರಾದ ಫತಾವುಲ್ಲಾ ಉಪಸ್ಥಿತರಿದ್ದರು. ವರದಿ Nallur Mohammed Asif, AB news Kannada, Channagiri.
बोलो शिवगंगा बसवराज की, बोलो शिवगंगा बसवराज की, बोलो शिवगंगा बसवराज की, डॉक्टर प्रवीण मल्लिकार्जुन की, डॉक्टर प्रभा मल्लिकार्जुन की।
ಒಂದೇ ನಾಮಪತ್ರ ಸಲ್ಲಿಕೆ ಆಗಿದ್ದರಿಂದ ಯಾವುದೇ ಮತದಾನ ಆಗಲಿಲ್ಲ. ಸೊ ಅವಿರೋಧವಾಗಿ ಒಬ್ಬರೇ ಇರೋ ಕಾರಣದಿಂದ ಶ್ರೀಮತಿ ಲಕ್ಷ್ಮೀ ದೇವಮ್ಮ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗಿರುತ್ತಾರಂತ ಘೋಷಣೆ ಮಾಡುತ್ತೇನೆ. ಜೊತೆಗೆ ಉಪಾಧ್ಯಕ್ಷ ಚುನಾವಣೆಗೆ ಎರಡು ನಾಮಪತ್ರ ಸ್ವೀಕೃತ ಆಗಿದ್ದು, ಎರಡು ನಾಮಪತ್ರಗಳು ಅಂಗೀಕೃತ ಆಗಿ ಅರ್ಹ ಇರೋ ಕಾರಣದಿಂದ ಮತದಾನ ನಡೆದ. ಮೊದಲಿಗೆ ಸ್ವೀಕೃತ ಆದಂಥ ನಾಮಪತ್ರ PH Savita ಅವರದ್ದು ಉಪಾಧ್ಯಕ್ಷಕ್ಕೆ. ಅವರ ಪರವಾಗಿ 10 ಜನರು ಕೈ ಎತ್ತುವ ಮೂಲಕ ಮತ ಚಲಾಯಿಸಿರುತ್ತಾರೆ. ಅವರ ವಿರುದ್ಧವಾಗಿ 14 ಜನ ಕೈ ಎತ್ತುವುದರ ಮೂಲಕ ಮತ ಚಲಾಯಿಸಿರುತ್ತಾರೆ. ಹಾಗೆ ಎರಡನೇ ಉಪಾಧ್ಯಕ್ಷ ಅಭ್ಯರ್ಥಿಯಾದಂಥ ಸರ್ವಮಂಗಳ ಕೆ.
ಚುನಾವಣೆಯಲ್ಲಿ ಲಕ್ಷ್ಮೀ ದೇವಮ್ಮ ಅವರು ಮತ್ತೆ ಸರ್ವಮಂಗಳಮ್ಮ ಅವರು ಕೂಡ ಗೆದ್ದಿದ್ದಾರೆ. ಇಬ್ರು ಮಹಿಳೆಯರೇ ಗೆದ್ದಿದ್ದಾರೆ. ನನಗೆ ಸಂತೋಷದ ವಿಷಯ. ನವೆಂಬರ್ ತಿಂಗಳ ತನಕ ಅವರು ಅಧ್ಯಕ್ಷೀಯ ಮತ್ತೆ ಉಪಾಧ್ಯಕ್ಷೀಯ ಸ್ಥಾನದಲ್ಲಿ ಚನ್ನಗಿರಿ ಕ್ಷೇತ್ರದ ಪುರಸಭೆ ಕ್ಷೇತ್ರದಲ್ಲಿ ಕಾರ್ಯನಿರ್ವಹಿಸ್ತಾರೆ. ಚನ್ನಗಿರಿ ಪುರಸಭೆಯ ಸ್ವಚ್ಛತೆ ಮತ್ತೆ ಆರೋಗ್ಯ ಮತ್ತು ಇಲ್ಲಿ ಬೇಸಿಕಲಿ ಕರೆಂಟು, ನೀರಿನ ಸಪ್ಲೈ ಇದಕ್ಕೆ ಆದ್ಯತೆ ಕೊಟ್ಟು ಕೆಲಸ ಮಾಡಲಿ ಅಂತ ನಾನು ಕೂಡ ಅವರಿಬ್ಬರಿಗೂ ಕೂಡ ಶುಭ ಹಾರೈಸ್ತೇನೆ.
ಮೇಡಮ್, ಈಗ ಮೊನ್ನೆ ಪ್ರಯಾಗ್ರಾಜ್ಗೆ ಹೋಗಿದ್ರಿ ಮೇಡಮ್, ಪ್ರಯಾಗ್ರಾಜ್ ಅನುಭವ ಹೇಗೆ?
ತುಂಬಾ ಚೆನ್ನಾಯಿತು.
ಕುಟುಂಬ ಜೊತೆಗೆ ಹೋಗಿದ್ರಿ
ಈಗ ಮೀಡಿಯಾದಲ್ಲೂ ಸಾಕಷ್ಟು ಹೈಪ್ ಆಗಿದೆ, ಹೌದ್ರಾ? 40 ಕೋಟಿ ಜನ ವಿಶ್ವಾದ್ಯಂತ ಸೇರಿರುವಂತಹ ಸಂಗಮ ಅದು. ನಮಗೆ ಹಿಂದೂ ಸಂಪ್ರದಾಯದಲ್ಲೂ ಕೂಡ ಅದರ ಆದ್ಯತೆ ನಮಗೆಲ್ಲರಿಗೂ ಅದರ ಅರಿವಿದೆ. ಅಲ್ಲಿ ಹೋಗೋ ಉದ್ದೇಶ ಏನಿತ್ತು ಅಂದರೆ once in a life time experience. ಯಾವ ರೀತಿ ಜನರು ಬೇರೆ ಬೇರೆ ಬ್ಯಾಕ್ಗ್ರೌಂಡಿಂದ ಅಲ್ಲಿ ವ್ಯವಸ್ಥೆ ಮಾಡಿ ಚೆನ್ನಾಗಿ ಮಾಡಿದ್ದಾರೆ, ಆದರೂ ಕೂಡ ಅಲ್ಲಿರುವಂತಹ ಸಮಸ್ಯೆಗಳಿಗೆ ಯಾರು ಕೂಡ ಕಂಪ್ಲೇಂಟ್ ಮಾಡದೆ ಅದನ್ನು ಆಕ್ಸೆಪ್ಟ್ ಮಾಡಿಕೊಂಡು ಅಲ್ಲಿ ಹೋಗೋ ಒಂದು ಒಳ್ಳೆ ಉದ್ದೇಶ ಇಟ್ಕೊಂಡು ಹೋಗಿದಾರಲ್ಲ, ಅದನ್ನು ನಿಜವಾಗ್ಲೂ ಮೆಚ್ಚಬೇಕಾಗಿದೆ.
ಮೇಡಮ್. KPCC Mallikarjuna Kharge ಅವರು ಒಂದು ಪ್ರಯಾಗ್ರಾಜ್ ಒಂದ್ ಬಗ್ಗೆ ಒಂದು ತರ ಮಾತಾಡ್ತಾರೆ, ಆದ್ರೆ ಸ್ವತಃ ನೀವು MPಗಳಾಗಿ ಹಾಗೆ DK Shivakumar ಅವರಾಗ್ಲಿ ಪ್ರಯಾಗ್ರಾಜ್ಗೆ ಭೇಟಿ ನೀಡಿದ್ರೆ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಎಲ್ಲ ಸುಮಾರು ಜನ ಹೋಗಿದಾರ್ರಿ. ಅವ್ರ ವೈಯಕ್ತಿಕ ಅನುಭವ ಆಮೇಲೆ ಉದ್ದೇಶ ಇಟ್ಕೊಂಡು ಹೋಗಿದ್ದಾರೆ. ಅದರಲ್ಲಿ ರಾಜಕೀಯ ತರಬೇಡ್ದು ಅಂತ ನನ್ನ ಅನಿಸಿಕೆ.
ಮೇಡಮ್, ಚನ್ನಗಿರಿ MP ಆದ್ಮೇಲೆ ತಾವು ಚನ್ನಗಿರಿ ಒಳಗಡೆ ಜನರಿಗೆ ಸಿಕ್ಕಿಲ್ಲ ಅಂತ ಹೇಳಿ ಕೇಳ್ತಾರೆ
ಅಲ್ಲ, ಸಿಕ್ಕಿಲ್ಲ ಅಂತ ಹೇಳಂಗಿಲ್ಲ. ಈಗ ನೋಡ್ರಿ, MP ಆದ್ಮೇಲೆ 3 ಸಲ ಸೆಷನ್ ಆಗಿದೆ, ಬಜೆಟ್ ಸೆಷನ್ ಆಗಿದೆ. ಈಗ ಮತ್ತೆ ಬಜೆಟ್ ಬಗ್ಗೆ ಡಿಸ್ಕಷನ್ ನಡೆಯುತ್ತೆ ಮಾರ್ಚ್ 10ನೇ ತಾರೀಕಿಂದ. ಆಮೇಲೆ ದೊಡ್ಡ ಕ್ಷೇತ್ರ ಆಗುತ್ತೆ, ಹೌದ್ರಾ? 8 ಕಾನ್ಸ್ಟಿಟ್ಯೂಯೆನ್ಸೀಸ್, 8 ಕಾನ್ಸ್ಟಿಟ್ಯೂಯೆನ್ಸಿನಲ್ಲೂ ಓಡಾಡಬೇಕಾಗಿದೆ. ಸೊ ಅದರಿಂದ ಕಮಿಟ್ಮೆಂಟು, ಜನರ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇರುತ್ತೆ. ಚನ್ನಗಿರಿಗೆ ಈಗಾಗಲೇ 5 ಬಾರಿ ಬಂದೋಗಿದ್ದೀನಿ ನಾನು ಗೆದ್ದ ಮೇಲೆ.
ಅಲ್ಲ ಮೇಡಮ್, ಈಗ ಮೇಡಮ್ಗೆ ಎಲ್ಲಿ ಭೇಟಿ ಮಾಡ್ಬೇಕಂತ ಜನರಲ್ ಗೊಂದಲ ಮೇಡಮ್.
ಆಮೇಲೆ
MP ಅವ್ರು ಬಂದ್ರೆ ಎಲ್ಲಿ ಭೇಟಿ ಮಾಡ್ಬೇಕು?
ಇಲ್ಲ, ಅದು ನೀವು ಸೃಷ್ಟಿ, ಏನು ಗೊಂದಲ ಇಲ್ಲ, ಜನರಿಗೆ ಏನು ಗೊಂದಲ ಇಲ್ಲ, ಏನು ಗೊಂದಲ ಇಲ್ಲ.
ಅಲ್ಲ, ಎಲ್ಲಿ ಭೇಟಿ ಮಾಡ್ಬೇಕು MP ಅವ್ರು ಬಂದ್ರೆ?
ಯಾಕಂದ್ರೆ ನಾನು ಮನೆಯಲ್ಲಿ ಸಿಗ್ತೀನಿ. ನಿನ್ನೇನು ಬೆಳಿಗ್ಗೆ 12 ಗಂಟೆಯಿಂದ ಸಂಜೆ 8 ಗಂಟೆ ತನಕ ಜನ ಮಾತಾಡ್ಸಿದ್ದೀನಿ. ವಾರಕ್ಕೊಂದ್ಸಲ ಜಿಲ್ಲಾಡಳಿತ ಭವನದಲ್ಲಿ ಜನ ಬರ್ತಾ ಇದ್ದಾರೆ. ಸಿಗ್ತಾ ಇಲ್ಲ ಅನ್ನೋದು ಅದು ಊಹೆಗಳು.
ಅಲ್ಲ, ಚನ್ನಗಿರಿ ಕ್ಷೇತ್ರದಲ್ಲಿ.
ಚನ್ನಗಿರಿ ಕ್ಷೇತ್ರದ ಜನನೇ ಬರ್ತಾ ಇದಾರಲ್ರಿ, ದಾವಣಗೆರೆಗೆ ಬರ್ತಾ ಇದ್ದಾರೆ, ಬಂದ್ ಮಾತಾಡ್ಸ್ಕೊಂಡು.
ಮೇಡಮ್, ಈಗ ಚನ್ನಗಿರಿ ಒಂದು ರೈಲ್ವೆದ ಬಗ್ಗೆ ತಾವು ಚುನಾವಣೆ ನಿಂತಾಗ ರೈಲ್ವೆದ ಬಗ್ಗೆ ಸಾಕಷ್ಟು ಆಸಕ್ತಿ ವಹಿಸಿದ್ರಿ. ಮೊನ್ನೆ ನಡೆದಂತ ಒಂದು ಸಭೆಯಲ್ಲಿ ರೈಲ್ವೆ ಬಗ್ಗೆ ಚರ್ಚೆ ಮಾಡ್ಬೋದಿತ್ತಲ್ಲ ಮೇಡಮ್?
ಅಲ್ಲೇ ಈಗ ನಮಗ್ ಸಿಗೋದು ಬರೀ 2 ಸಲ ಅವಕಾಶ ಸಿಗುತ್ತೆ. ಒಂದು ಕ್ವೆಶನ್ ಅವರು, 0 ಅವರು, ರೂಲ್ 377, 3 ಟೈಮ್ನಲ್ಲಿ ನಾವು ಕೇಳೋ ನಮಗೆ ಅವಕಾಶ ಇರುತ್ತೆ. ಕ್ಷೇತ್ರ ದೊಡ್ಡದಾಗಿ.